ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, gokarna. Brahmarshi Daivarata ಗೋಶಾಲೆಯ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನನ್ನ ಹಿಂದ್ಗಡೆ ನೀವು ನೋಡ್ಬೋದು, ಎಲ್ಲ ಗೋಮಾತೆಯರು ಸ್ವಚ್ಛಂದವಾಗಿ ಆ ಅರಣ್ಯ ಪ್ರದೇಶದಲ್ಲಿ ಮೇಯ್ತಾ ಇರೋದನ್ನ ನೀವು ನೋಡ್ಬೋದು. ತುಂಬಾ ಖುಷಿ ಆಗತ್ತೆ ಅಲ್ವಾ? ಆದರೆ ಈ ಖುಷಿಯ ಹಿಂದೆ ಒಂದಿಷ್ಟು ಆ ಬೇಜಾರು ಪಡುವಂತಹ ಅಂಶಗಳು ಇದ್ದಾವೆ. ಅದನ್ನು ನಿಮ್ಮೊಟ್ಟಿಗೆ ಇವತ್ತು ಶೇರ್ ಮಾಡಲಿಕ್ಕೆ ಅಂತವೇ ಈ ವಿಶೇಷವಾದಂಥ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಮಾಹಿತಿಯನ್ನು ಸಂಪೂರ್ಣವಾಗಿ ಪಡೀಲಿಕ್ಕೆ ವಿಡಿಯೋವನ್ನು ಕೊನೆ ತನಕ ನೋಡಿ. ನೀವೇನಾದರೂ ನಮ್ಮ ಚಾನೆಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ವಿಡಿಯೋವನ್ನು ನೋಡಿದ್ದವರು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅದರ ಹಾಗಾಗಿ ಅದರ ನಂತರದಲ್ಲಿ ನಾನು ಗೋ ಸಂಬಂಧಿ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಲಭ್ಯ ಇರುತ್ತೆ. ನೋಡಿ ವೀಕ್ಷಕರೇ, ಇಲ್ಲಿ ಎಲ್ಲ ಗೋವುಗಳು ಸ್ವಚ್ಛಂದವಾಗಿ ಮೇಯ್ತಾ ಇದ್ದಾವೆ. ಗೋವು ಸ್ವಚ್ಛಂದವಾಗಿ ಮೇಯೋದನ್ನು ನೋಡುವಾಗ ನಿಮ್ಗೆ ಎಷ್ಟು ಖುಷಿ ಅನ್ಸುತ್ತೆ. ಆದ್ರೆ ಇಲ್ಲೇ ಒಂಚೂರು ಕೆಳಗಡೆ ನೋಡಿ, ನಾವು ಪ್ರವಾಸದ ಹೆಸರಿನಲ್ಲಿ ಪ್ರವಾಸಿ ತಾಣಕ್ಕೆ ಹೋಗಿ ಮಾಡ್ತಾ ಇರುವಂತಹ ಕೆಲಸ ಏನು ಅಂತ ಇಲ್ಲಿ ನೋಡಿದಾಗ ಚೂಪಾದಂತಹ ಈ ಒಂದು ಗ್ಲಾಸಿನ ಚೂರುಗಳು ಎಲ್ಲ ಕಡೆಯಲ್ಲಿ ಪೀಸ್ ಪೀಸ್ ಆಗಿ ಕುಡಿದು ನೋಡಿ. ಪ್ರವಾಸಿ ತಾಣಗಳಿಗೆ ನೀವು ಬರ್ತೀರಾ, ಪ್ರವಾಸಿ ತಾಣಕ್ಕೆ ಬಂದಾಗ ಈ ಪ್ರವಾಸಿ ತಾಣದ ಸೌಂದರ್ಯವನ್ನ ನೀವು ಅನುಭವಿಸಿ ಖುಷಿ ಪಡಿ. ಖುಷಿಯಿಂದ ನೀವು ನಮ್ಮ ಊರಿಗೆ ಬಂದು ಹೋದರೆ ನಮಗೂ ಸಂತೋಷ, ಮೋಸ್ಟ್ welcome. ಆದರೆ ಅಲ್ಲಿ ಬಂದು ಈ ರೀತಿಯಾದಂತಹ ದುಶ್ಚಟಗಳನ್ನು ಮಾಡುವಂಥದ್ದು ಹೋಗ್ಲಿ ಆಯಿತು, ಇದು ಕೂಡ ನಿಮ್ಮ ಒಂದು ವೈಯಕ್ತಿಕವಾದಂತಹ ಸ್ವಾತಂತ್ರ್ಯ ಅಂತವೇ ಕನ್ಸಿಡರ್ ಮಾಡಿದ್ರು. ಆ ದುಶ್ಚಟಗಳ ನಂತರದಲ್ಲಿ ಈ ರೀತಿಯ ಗ್ಲಾಸನ್ನು ಪುಡಿ ಪುಡಿ ಮಾಡಿ ಒಡೆದು ನೋಡಿ ಎಷ್ಟು ಶಾರ್ಪ್ ಆಗಿದೆ ಇದೆಲ್ಲ ಅಂತಂದರೆ, ಈ ರೀತಿಯಾಗಿ ಇದನ್ನು ಒಡೆದು ಇಲ್ಲಿ ಬಿಸಾಕಿ ಹೋಗುವಂಥದ್ದು ಯಾವ ಒಂದು ವೈಯಕ್ತಿಕ ಸ್ವಾತಂತ್ರ್ಯ ನೀವೇ ಹೇಳಿ. ನಾವೆಲ್ಲರೂ ಸೋ ಕಾಲ್ಡ್ ಸಿವಿಲೈಸ್ಡ್ ಅಂತ ಹೇಳ್ಕೊಳ್ಳುವವರು, ನಾಗರಿಕತೆಯ ಯಾವ ಲಕ್ಷಣ ಇಲ್ಲಿದೆ? ಹಸುಗಳು, ಹಕ್ಕಿಗಳು, ಪಕ್ಷಿಗಳು ಓಡಾಡ್ತಾ ಇರುವಂಥ ಜಾಗ, ಈ ಹಸುಗಳು ಮೇಯುವಾಗ ಅವುಗಳ ಮಧ್ಯದಲ್ಲಿ ನಾವಿಲ್ಲಿ ಮನುಷ್ಯ ಅನ್ನೋನು ಕೊಡ್ತಾ ಇರೋದು ಇದನ್ನು. ಈ ರೀತಿಯದು ಇದು ಒಂದಲ್ಲ, ನೀವು ಇಡೀ ಈ ಜಾಗದಲ್ಲಿ ಹುಡುಕಿದ್ರೆ ಗೋವುಗಳು ಮೇಯುವಂತಹ ಈ ಜಾಗದಲ್ಲಿ ಸಾವಿರಾರು ಇಂತಹ ಚೂರುಗಳನ್ನು ನಾನು ತೋರಿಸಬಲ್ಲೆ. ನೋಡಿ, ಇಡಿಯದಾದಂತಹ ಬಾಟ್ಲೆಯನ್ನ ಕುಡಿದು ಬಿಸಾಕುವಂಥದ್ದಾಗಿರಬಹುದು. ಪ್ಲಾಸ್ಟಿಕ್ಗಳನ್ನು ಅಲ್ಲಿ ನೋಡಿ ನೀವು, ಪ್ಲಾಸ್ಟಿಕ್ಗಳನ್ನು ಯಾವ ರೀತಿಯಲ್ಲಿ ತಂದು ತಂದು ಕಟ್ಟಿ ಈ ಬಿಸಾಕಿ ಹೋಗಿರುವಂಥದ್ದು ನೋಡಿ ಈ ಪ್ಲಾಸ್ಟಿಕ್ಗಳು. ಸೊ ಗೋವುಗಳು ಮೇಯುವಂಥ ಜಾಗದಲ್ಲಿ ಇಂತಹ ಪ್ಲಾಸ್ಟಿಕ್ಗಳನ್ನು, ಇಂತಹ ಹೊಲಸನ್ನು, ಇಂತಹ ಅಪಾಯಕಾರಿಯಾದಂತಹ ಗ್ಲಾಸ್ ಪೀಸ್ಗಳನ್ನು ನಾವಿಟ್ಟು ವರ್ಷದಲ್ಲಿ ಒಂದು ದಿನ ಗೋಪೂಜೆ ಮಾಡೋದ್ರಲ್ಲಿ ಏನಿದೆ ದೊಡ್ಡತನ?
ನೋಡಿ, ಯೋಚನೆ ಮಾಡಿ, ಇಷ್ಟು ಸ್ವಚ್ಛಂದವಾಗಿ ಇಲ್ಲಿ ಹಸುಗಳು ಮೇಯ್ತಾ ಇದ್ದಾವೆ. ಇಲ್ಲೆಲ್ಲ ಹಳೆಯ ಬಟ್ಟೆಗಳು, ಪೀಸ್ಗಳು, ಪ್ಲಾಸ್ಟಿಕ್ಗಳು, ಇವನ್ನ ನಾವು ಹೇಗೆ ತಡೆಗಟ್ಟಬಹುದು? ಒಂದು ಪ್ರಜ್ಞಾವಂತ ನಾಗರಿಕರ ತರದಲ್ಲಿ ಯೋಚನೆ ಮಾಡಿ ಪ್ರವಾಸಿ ತಾಣಗಳಿಗೆ ನಾವು ಹೋಗುವಂಥದ್ದು ಆ ತಾಣದ ಸೌಂದರ್ಯವನ್ನ ಸವಿಯಲಿಕ್ಕೆ ಹೊರತಾಗಿ ಅಲ್ಲಿ ಒಂದಿಷ್ಟು ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನ ನೋಡಿ, ನೀರು ಬಾಟ್ಲೆ, ಗ್ಲಾಸಿನ ಬಾಟ್ಲೆ ಎಲ್ಲವನ್ನ ನೀವಿಲ್ಲಿ ಕಾಣ್ಬೋದು. ಈಗ ಇಲ್ಲಿ ಹಸುಗಳು ಇಷ್ಟು ಸ್ವಚ್ಛಂದವಾಗಿ ಮೇಯ್ತಾ ಇದ್ದಾವೆ, ಆದ್ರೆ ನೋಡಿ ಇಲ್ಲಿ ಇಂತಹ ಎಷ್ಟು ಬಾಟ್ಲಿಗಳು ಬೇಕು. ಈ ಇಡೀ ಇವತ್ತಿನ ಈ ಒಂದು ಜಾಗದಲ್ಲಿ ನಾನು ಓಡಾಡಿದ್ರೆ ಇಂತಹ ನೂರಾರು ಬಾಟ್ಲಿಗಳನ್ನ ನಾನು ನಿಮ್ಗೆ ಇವತ್ತು ಕಲೆಕ್ಟ್ ಮಾಡಿ ಕೊಡ್ಬೋದು. ನೋಡಿ, ಇಲ್ಲಿರುವಂತಹ ಈ ಗ್ಲಾಸ್ ಬಾಟ್ಲೆ, ಈ ನೀರಿನ ಬಾಟ್ಲೆ, ಇದನ್ನೆಲ್ಲ ನಾವು ಸೇರಿ ಸ್ವಚ್ಛ ಮಾಡ್ತೇವೆ. ಆದ್ರೆ ಎಷ್ಟು ಅಂತ ಸ್ವಚ್ಛ ಮಾಡೋದು? ಮತ್ತೆ ಈಗ ವಾರಾಂತ್ಯ ಬಂದ್ರೆ, ಮತ್ತೆ ಲಾಂಗ್ ವೀಕೆಂಡ್ಗಳು ಬಂದ್ರೆ, ಮತ್ತೆ ಹಬ್ಬದ ರಜೆಗಳು ಬಂದ್ರೆ ಪ್ರಜ್ಞಾವಂತರ ರೀತಿಯಲ್ಲಿ ಮನೆಯಲ್ಲಿ ಕೂತು ಹಬ್ಬವನ್ನ ಆಚರಣೆ ಮಾಡುವುದರ ಬದಲಾಗಿ ಪ್ರವಾಸಿ ತಾಣಕ್ಕೆ ಬಂದು ಕುಡಿದು ಹೊಲಸು ಮಾಡಿ ದುಶ್ಚಟಗಳಿಗೆ ತಾವು ಬಲಿ ಆಗೋದಲ್ಲದೆ ತಮ್ಮ ಪ್ರಕೃ ಈ ಪ್ರಕೃತಿಯನ್ನ ಅಷ್ಟೇ ಅಲ್ಲದೆ ನಮ್ಮ ಗೋಮಾತೆಯರು ಆಹಾರ ಸೇವನೆ ಮಾಡಬೇಕಾದಂತಹ ಜಾಗವನ್ನ ಹಾಳು ಮಾಡ್ತಾ ಇರೋದು ಯಾವ ರೀತಿಯ ಒಂದು ವೈಯಕ್ತಿಕ ಸ್ವಾತಂತ್ರ್ಯ? ನೋಡಿ, ಈಗ ಆ ಒಂದು ಸಿಗರೇಟ್ನ ಪ್ಯಾಕೆಟ್ ಅದು. ಈಗ ಗೋಮಾತೆ ತಿನ್ನುವಂತಹ ಜಾಗದಲ್ಲಿ ಸಿಗರೇಟ್ನ ಒಂದು ಪ್ಯಾಕೆಟ್ ಅನ್ನ ಬಿಸಾಕಿ ಹೋಗಿರುವಂಥದ್ದು. ಆ ತಾನು ಮಾಡ್ತಾ ಇರೋ ದುಶ್ಚಟದಿಂದ ತಾನಂತೂ ಅನುಭವಿಸ್ತಾನೆ, ಅಷ್ಟೇ ಅಲ್ಲದೆ ಗೋಮಾತೆಯು ಕೂಡ ಅದನ್ನ ತಿನ್ನೋ ರೀತಿಯಲ್ಲಿ ಮಾಡ್ತಾನೆ. ಎಂತಹ ಈ ಇಷ್ಟು ಪಾಪವನ್ನ ಕಟ್ಕೊಂಡು ವರ್ಷದಲ್ಲಿ ಒಮ್ಮೆ ಗೋಪೂಜೆ ಮಾಡಿದ್ದೀನಿ ಅಥವಾ ಯಾವುದೋ ಒಂದು ತೀರ್ಥ ಯಾತ್ರೆಯನ್ನ ನಾನು ಮಾಡಿದ್ದೀನಿ, ನನ್ನ ಎಲ್ಲ ಪಾಪ ಕಳೆದು ಹೋಗತ್ತೆ ಅಂತ ಅನ್ಕೊಳ್ಳೋದು ಎಂತ ಮೂರ್ಖತನ ನೋಡಿ. ಇದೆಲ್ಲವೂ ನಮ್ಮ ದುಶ್ಚಟಗಳಿಗೆ ದಾಸರಾದವರ ಕೊಡುಗೆ. ನೋಡಿ, ಅಲ್ಲಿ ಹಸು ಮೇಯ್ತಾ ಇದೆ. ನೋಡಿ, ಪಕ್ಕದಲ್ಲಿ ಹಸು ಮೇಯ್ತಾ ಇದೆ, ಅಲ್ಲಿರುವಂತಹ ಗ್ಲಾಸ್ ಬಾಟ್ಲು. ಇದಾದ್ರೂ ಎಷ್ಟೋ ಪಕ್ಷ ಬೇಕು, ಅದನ್ನ ಒಡೆದು ಚೂರ್ ಮಾಡಿಲ್ಲ. ಎಂತಹ ವಿಕೃತ ಮನಸ್ಥಿತಿಯವ್ರು ಇರ್ತಾರೆ ಅಂತಂದ್ರೆ ಈ ಬಾಟ್ಲಿಯನ್ನ ಕುಡಿಯೋದಷ್ಟೇ ಅಲ್ಲದೆ ಆ ಕುಡಿದ ಮದದಲ್ಲಿ ಅದನ್ನ ಒಡೆದು ಪುಡಿ ಮಾಡಿ ಬೇರೆ ಹೋಗೋದು. ಅದರಲ್ಲಿ ಯಾವ ಒಂದು ಸಾರ್ಥಕತೆ ಅವ್ರಿಗೆ ಸಿಗುತ್ತೋ ದೇವ್ರಿಗೆ ಗೊತ್ತು. ಇಲ್ಲಿ ನೋಡಿ, ಒಂದು ಗಿಡ ಸಿಕ್ಕಿದ್ರೆ ಸಾಕು, ಅದರ ಪೊದೆ ಹಿಂದಲ್ಲಿ ಕುಳಿತು ಇದರಲ್ಲಿ ಸಿಗರೇಟ್ ಪ್ಯಾಕ್ಗಳಿದಾವೆ, ಪ್ಲಾಸ್ಟಿಕ್ ಇದೆ, ಗ್ಲಾಸ್ ಬಾಟಲ್ಸ್ಗಳಿದಾವೆ, ಪ್ಲಾಸ್ಟಿಕ್ಗಳು, ಗ್ಲಾಸ್ಗಳು. ನೋಡಿ, ಇದು ಬರೀ ನಮ್ಮ ಒಂದು ಊರಿನ ಕಥೆ ಅಲ್ಲ, ಪ್ರತಿ ಊರಿನಲ್ಲಿ ಪ್ರತಿಯೊಂದು ಪ್ರವಾಸಿ ತಾಣದಲ್ಲಿ ಈ ಸಮಸ್ಯೆ ಎದುರಾಗ್ತಾ ಇದೆ. ಹಾಗಾದ್ರೆ ಪ್ರವಾಸಕ್ಕೆ ಹೋಗೋದೇ ತಪ್ಪಾ? ಖಂಡಿತ ತಪ್ಪಲ್ಲ. ಆದ್ರೆ ಪ್ರವಾಸಕ್ಕೆ ಬಂದಾಗ ದಯವಿಟ್ಟು ಪ್ರಜ್ಞಾಹೀನರಾಗಬೇಡಿ, ತಮ್ಮ ಪ್ರಜ್ಞೆಯನ್ನ ಮರೆತು ದುಶ್ಚಟಗಳಿಗೆ ಬಲಿಯಾಗಬೇಡಿ. ಪ್ರವಾಸಕ್ಕೆ ಹೋಗುವಂಥದ್ದು ಪ್ರವಾಸಿ ತಾಣದ ಸೌಂದರ್ಯವನ್ನ ಸವಿಲಿಕ್ಕೆ.
ಆ ಸೌಂದರ್ಯವನ್ನು ಸವಿದು ಆ ಪ್ರವಾಸಿ ತಾಣವನ್ನು ಇನ್ನಷ್ಟು ನಾವು ಸುಂದರಗೊಳಿಸುವಲ್ಲಿ, ಅಭಿವೃದ್ಧಿಗೊಳಿಸುವಲ್ಲಿ ನಮ್ಮ ಪ್ರವಾಸದಿಂದ ಒಂದು ಸಹಾಯ ಆಗಬೇಕು ಹೊರತಾಗಿ ನಮ್ಮ ಪ್ರವಾಸದಿಂದಾಗಿ ಆ ಪ್ರವಾಸಿ ತಾಣವನ್ನು ಇನ್ನಷ್ಟು ಹಾಳು ಮಾಡೋದು, ನಮ್ಮ ಪ್ರಕೃತಿ ಮಾತೆಗೆ ಸಮಸ್ಯೆ ಆಗೋ ರೀತಿಯಲ್ಲಿ ಮಾಡುವಂಥದ್ದು, ಅಥವಾ ಯಾವುದೇ ಕಾರಣಕ್ಕೂ ನಮ್ಮ ಗೋಮಾತೆಯರಿಗೆ ತೊಂದರೆ ಆಗೋ ರೀತಿಯಲ್ಲಿ ಮಾಡುವಂಥದ್ದನ್ನು ಯಾವತ್ತಿದ್ರೂ ನಮ್ಮ ನಾವು ನನ್ನಂತಹ ಯಾವುದೇ ಗೋಪ್ರೇಮಿ ಇದನ್ನು ಸಪೋರ್ಟ್ ಮಾಡೋದಿಲ್ಲ ಅನ್ನುವಂಥ ನಂಬಿಕೆ ನನಗಿದೆ. ಸೊ ನೋಡಿ ವೀಕ್ಷಕರೇ, ದಯವಿಟ್ಟು ಈ ವಿಡಿಯೋವನ್ನು ಎಲ್ಲ ಗೋಪ್ರೇಮಿಗಳ ಜೊತೆಯಲ್ಲಿ ಶೇರ್ ಮಾಡಿ. ಹಾಗೆ ನೀವು ಕೂಡ ಪ್ರವಾಸಿ ತಾಣಕ್ಕೆ ಪದೇ ಪದೇ ವಿಸಿಟ್ ಮಾಡ್ತಾ ಇರುವಂತಹ ವೀಕ್ಷಕರಾದರೆ ನಿಮ್ಮಲ್ಲಿ ನನ್ನ ವಿನಂತಿ ಏನಂತಂದ್ರೆ, ದಯವಿಟ್ಟು ಪ್ರವಾಸಿ ತಾಣವನ್ನ ಸ್ವಚ್ಛವಾಗಿಟ್ಕೊಳ್ಳುವಲ್ಲಿ, ಸುಂದರವಾಗಿಟ್ಟುಕೊಳ್ಳಲ್ಲಿ ನಿಮ್ಮ ಒಂದು ಕೊಡುಗೆ ಏನು, ನಿಮ್ಮ ನಿಮ್ಮ ಒಂದು ಪ್ಲಾಸ್ಟಿಕ್ ತ್ಯಾಜ್ಯವನ್ನ ನೀವು ನೀವು ಮಾಡಿದಂತಹ ದುಶ್ಚಟಗಳ ಒಂದು ಆ ಏನ್ ಹೇಳೋದು, ದುಶ್ಚಟಗಳ ನಂತರ ಉಳಿದಂತಹ ಅಲ್ಲಿ ಖಾಲಿ ಬಾಟಲ್ಗಳಾಗಿರ್ಬೋದು, ಪ್ಲಾಸ್ಟಿಕ್ ಚೀಲಗಳಾಗಿರ್ಬೋದು, ಕುಡಿದಂತಹ ಪ್ಲಾಸ್ಟಿಕ್ ಗ್ಲಾಸ್ಗಳಾಗಿರ್ಬೋದು, ಅದೆಲ್ಲವನ್ನ ದಯವಿಟ್ಟು ನಿಮ್ಮದೇ ಕಾರ್ನಲ್ಲಿ ವಾಪಸ್ ನೀವು ತೆಗೆದುಕೊಂಡು ಹೋಗಿ ಸರಿಯಾದ ರೀತಿಯಲ್ಲಿ ಅದನ್ನ ಡಿಸ್ಪೋಸ್ ಮಾಡಿ. ಈ ರೀತಿ ಇಷ್ಟು ಸುಂದರ, ಈ ನೋಡಿ ಒಂದ್ಸತಿ ಸುತ್ತಲೂ ಕಣ್ಣು ಹಾಯಿಸಿ ವಾವ್ ಅಂತ ಅನ್ಸುತ್ತೆ, ಎಷ್ಟು ಸುಂದರ ನೋಡಿ. ಒಮ್ಮೆ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಇದನ್ನು ನೀವು ಒಮ್ಮೆ ನೋಡಿದ್ರೆ ಯಾರಿಗಾದ್ರೂ ವಾವ್ ಅಂತ ಅನಿಸುವಂತಹ ಒಂದು ಮನಸೂರೆಗೊಳ್ಳುವಂತಹ ಒಂದು ದೃಶ್ಯ. ಆದ್ರೆ ಇಂತಹ ಒಂದು ಪ್ರಕೃತಿಯನ್ನು ನಾನು ಕೇವಲ ಗ್ಲಾಸಿಂದ, ಪ್ಲಾಸ್ಟಿಕ್ ತ್ಯಾಜ್ಯಗಳಿಂದ, ಸಿಗರೇಟ್ ಪೊಟ್ಟಣಗಳಿಂದ, ಡಿಸ್ಪೇಸ್ ಡಿಸ್ಪೋಸೇಬಲ್ ಪ್ಲಾಸ್ಟಿಕ್ ಗ್ಲಾಸ್ಗಳಿಂದ ಹಾಗೂ ಪ್ಲೇಟ್ಗಳಿಂದ ಹಾಳು ಮಾಡ್ತಿದ್ದೀನಿ ಅಂತಂದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ? ನೀವೇ ಹೇಳಿ. ನಾವು ಒಂದು ಪ್ರಜ್ಞಾವಂತ ನಾಗರಿಕರಾಗಿ ಈ ರೀತಿ ಮಾಡಬಹುದಾ? ಅಥವಾ ಈ ರೀತಿ ಮಾಡ್ತಾ ಇದ್ದವರಿಗೆ ನಿಮ್ಮ ಕಡೆಯಿಂದ ಕಿವಿ ಮಾತು ಏನು? ಈ ರೀತಿ ಆಗ್ತಾ ಇರೋದನ್ನ ಬದಲಾವಣೆ ಮಾಡಲಿಕ್ಕೆ ಪ್ರತಿಯೊಂದು ಪ್ರವಾಸಿ ತಾಣದಲ್ಲಿ ಇದೇ ಸಮಸ್ಯೆ. ಇದು ಬರೀ ನಮ್ಮ gokarna ಒಂದು ಊರಿನ ಸಮಸ್ಯೆ ಅಲ್ಲ, ಎಲ್ಲ ಊರಿನಲ್ಲಿ, ಎಲ್ಲ ಪ್ರವಾಸಿ ತಾಣಗಳಲ್ಲಿ ಇದೇ ಸಮಸ್ಯೆ ಆಗ್ತಾ ಇದೆ. ಹಾಗಾದ್ರೆ ಪ್ರವಾಸಿಗರು ಅಷ್ಟೊಂದು ಪ್ರಜ್ಞಾವಿಹೀನರ? ಖಂಡಿತ ಅಲ್ಲ. ಹಾಗಿದ್ರೆ ಯಾರು? ಈಗ ನೋಡಿ, ಯಾರನ್ನ ಕೇಳಿದ್ರು ಹೌದು ನಾನಲ್ಲ, ನೀವಲ್ಲ, ಇದನ್ನ ನಾನಂತೂ ಮಾಡ್ತಾ ಇಲ್ಲ, ಹೌದು ಮಾಡೋರು ಕೆಟ್ಟವರು ಅಂತ ಬೈತಾ ಇರ್ತೀವಿ. ಹಾಗಾದ್ರೆ ಯಾರು ಮಾಡ್ತಾ ಇರೋರು? ಯಾರು ಈ ಕೆಲಸವನ್ನ ಮಾಡ್ತಾ ಇರೋರು? ಈ ಕೆಲಸ ಮಾಡುವವರಿಗೆ ನಿಮ್ಮ ಕಡೆಯಿಂದ ಕಿವಿ ಮಾತು ಏನು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಅಷ್ಟೇ ಅಲ್ಲದೆ ಇನ್ನು ಮುಂದೆ ಈ ರೀತಿ ಆಗದೇ ಇರೋದಕ್ಕೆ ನಾವು ನೀವೆಲ್ಲರೂ ಸೇರಿ ಯಾವ ರೀತಿಯ ಕ್ರಮ ಕೈಗೊಳ್ಳಬಹುದು ಅನ್ನೋದನ್ನ ಕೂಡ ನಿಮ್ಮ ಒಂದು ಅಭಿಪ್ರಾಯವನ್ನ ನನ್ನ ಜೊತೆ ಹಂಚ್ಕೊಳ್ಳಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋವನ್ನ ಇಲ್ಲಿಯ ತನಕ ಸಮಯ ಕೊಟ್ಟು ನೋಡಿದ ಎಲ್ಲ ಗೋಪ್ರೇಮಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು. ದಯವಿಟ್ಟು ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋನ ಶೇರ್ ಮಾಡಿ. ಎಲ್ಲರೂ ಸೇರಿ ಪ್ರಕೃತಿಗಾಗಿ, ಪ್ರವಾಸಿ ತಾಣಗಳ ಒಂದು ಸಂರಕ್ಷಣೆಗಾಗಿ ನಾವೆಲ್ಲರೂ ಈ ವಿಡಿಯೋವನ್ನ ಶೇರ್ ಮಾಡೋಣ. ಅಷ್ಟೇ ಅಲ್ಲದೆ ನೀವು ನಮ್ಮ ಚಾನೆಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇನ್ನು ಮುಂದೆ ಕೂಡ ಹೆಚ್ಚು ಹೆಚ್ಚು ಗೋವಿಗೆ ಸಂಬಂಧಪಟ್ಟ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.